ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಅರ್ಜಿ ಪ್ರಾರಂಭವಾಗಿದೆ. ಈ ಅರ್ಜಿ ಹಾಕಬೇಕಾಗಿತ್ತು ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಮತ್ತು ಯಾವ ರೀತಿಯಾಗಿ ನಾವು ಈಜಿ ಮೊಬೈಲಲ್ಲೇ ಈಸಿಯಾಗಿ ಅರ್ಜಿಯನ್ನು ಹಾಕ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಈ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಡೈರೆಕ್ಟಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಹೋಮ್ ಪೇಜ್ಗೆ ಡೈರೆಕ್ಟಾಗಿ ಹೋಗ್ಬಿಡ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ಆನ್ಲೈನ್ ಅರ್ಜಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅಂತೇಳಿ. ಕೆಳಭಾಗದಲ್ಲಿ ಎರಡು ಸೆಕ್ಷನ್ಗಳು ಬರ್ತವೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸರ್ಕಾರಿ ಸಾಂಸ್ಕೃತಿಕ ಮತ್ತು ಸಂಗೀತ ಶಾಲೆ ಅಂತ ಬರುತ್ತೆ. ನಮಗೆ ಬೇಕಾಗಿರುವಂಥದ್ದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಯಾರು ಸಂಗೀತ ಅವರು ಹಾಕೋರಿದ್ರೆ ನೀವು ಈ ಸೆಕ್ಷನಿಗೆ ಹೋಗಿ ಹಾಕಬೇಕು. ಇದನ್ನು ನೀವು ಝೂಮ್ ಮಾಡಿದಾಗ ಈ ರೀತಿಯಾಗಿ ಎರಡು ಸೆಕ್ಷನ್ಗಳಿದೆ. ಒಂದು ಫ್ರೆಶ್ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ, ಫಾರ್ the new candidates ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಎಡಿಟ್ ಅಪ್ಲಿಕೇಶನ್ಸ್ ಫಾರ್ಮ್ ಕೊಟ್ಟಿದ್ದಾರೆ. ಅವರಿಗೆ 11-1-2025ರವರೆಗೆ ಕೊಟ್ಟಿದ್ದಾರೆ ಡೇಟ್. ಎಡಿಟ್ ಯಾರು ಮಾಡ್ತಾರೆ ಅವ್ರಿಗೂ. ನೆಕ್ಸ್ಟು ಇವ್ರು ಏನಿದ್ದಾರೆ ಫ್ರೆಶ್ ಅಪ್ಲಿಕೇಶನ್ ಹಾಕೋರು 8ನೇ ತಾರೀಕಿನೊಳಗೆ ನೀವು ಅಪ್ಲಿಕೇಶನ್ ಹಾಕಿ ನೆಕ್ಸ್ಟ್ ಏನು ಮಾಡಬೇಕು, ಅಕ್ನಾಲೇಜ್ಮೆಂಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಹಾಕಬೇಕು ಅಂತಂದರೆ, ಇಲ್ಲಿ ಫ್ರೆಶ್ ಅಪ್ಲಿಕೇಶನ್ ಅಂತಂದರೆ ಹಿಂದೆ ಯಾರು ಹಾಕದೇ ಇರುವಂಥ ಅಭ್ಯರ್ಥಿಗಳು ನೀವೇನು ಮಾಡಬೇಕಾಗುತ್ತೆ, ಫ್ರೆಶ್ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಅದ್ರ ಹೊಸಬ್ರು, ಓಕೆ, ಹೊಸಬ್ರು ಹಾಕ್ಬೋದು. ಇಲ್ಲೇನಿದೆ, ಹೋದ ಸಾರಿ ಯಾರು ಹಾಕಿದ್ದಾರೆ, ಹೋದ ಸಾರಿ ಅಂತಂದರೆ ಹಿಂದಿನ ಸಾರಿ ಅಲ್ಲ, ಮೊನ್ನೆ ಫಸ್ಟ್ ಸೆಮಿಸ್ಟರ್ಗೆ ಏನು ಕಾಲ್ ಮಾಡಿದ್ರಲ್ಲ ಆ ಟೈಮಿಗೆ ಹಾಕಿದವರು. ನೀವು ಹಾಕುವಂಥ ಅವಶ್ಯಕತೆ ಇಲ್ಲ, ನೀವು ಜಸ್ಟ್ ಎಡಿಟ್ ಮಾಡಿಕೊಂಡು ಸಹಿತ ಹೋಗ್ಬೋದು. ನೀವು ಹಾಕೋದಿತ್ತಂದ್ರೂ ಸಹಿತ ಹಾಕ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಆಧಾರ್ ಕಾರ್ಡ್ ಇರೋದ್ರಿಂದ ಅದು ಐಡೆಂಟಿಫೈ ಮಾಡುತ್ತೆ, ನೀವು ಅಪ್ಲಿಕೇಶನ್ ಹಾಕಿದ್ದೀರಿ, ಎಡಿಟ್ ಸೆಕ್ಷನಿಗೆ ಹೋಗಿ ಅಂತೇಳಿ. ಓಕೆ, ಹೀಗಾಗಿ ಹೊಸಬ್ರು ಫ್ರೆಶ್ ಅಪ್ಲಿಕೇಶನ್ ಹಾಕ್ರಿ, ಹಳಬ್ರು ಏನು ಮಾಡಿರಿ, ಎಡಿಟ್ ಅಪ್ಲಿಕೇಶನ್ಗೆ ಹಾಕ್ರಿ. ಹಳಬ್ರು ಅಂದರೆ ಹೋದ ಸೆಮ್ನಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ, ಮೊನ್ನೆ ಕರೆದಾಗ ಅಪ್ಲಿಕೇಶನ್ ಹಾಕ್ತಾರೆ. ಓಕೆ, ಇಲ್ಲಿ ನೀವು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಬರ್ತಾ ಇತ್ತು ಅಂದರೆ ಇಲ್ಲಿ ನಾನು ಡಾಕ್ಯುಮೆಂಟು ಮತ್ತು ಯಾವ ರೀತಿಯಾಗಿ ಸಲ್ಲಿಸಬೇಕಂತ ನೇರವಾಗಿ ಹೇಳ್ತಾ ಬರ್ತೇನೆ ಅಂತ. ಫಸ್ಟಿಗೆ ಮೊಬೈಲ್ ನಂಬರನ್ನು ತುಂಬಬೇಕು. ನೆಕ್ಸ್ಟ್ ನಿಮ್ಮ ಇಮೇಲ್ ಐಡಿಯನ್ನು ಕರೆಕ್ಟಾಗಿ ತುಂಬಿ, ಯಾಕಂದರೆ ಇದು mobile number, email ID, next ನಿಮ್ಮ OTP ಎಲ್ಲ ಬರಬೇಕಾಗುತ್ತೆ, ಹೀಗಾಗಿ ಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಬೋರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕಂತ ಕೊಡ್ತಾರೆ. ನೀವು SSLC, SLC ಆಗಿದೆ, ICSE ಆಗಿದೆ, CBSE ಆಗಿದೆ, ಅದರ್ಸ್ ಇದ್ದರೆ ಅದರ್ಸ್ ಹಾಕಿ. ನೀವು SSLC marks ಕಾರ್ಡನ್ನು ತೊಗೊಂಡೋಗಿ ಅಥವಾ SLC marks ಕಾರ್ಡನ್ನ ರಿಜಿಸ್ಟರ್ ನಂಬರನ್ನು ನೀವು ಕಡ್ಡಾಯವಾಗಿ ಬರಿಬೇಕಾಗುತ್ತೆ. ಹೀಗಾಗಿ ನೀವು ರಿಜಿಸ್ಟರ್ ನಂಬರನ್ನು ಹೋಗುವಾಗ SLC marks card ತೊಗೊಂಡು ಹೋದರೆ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತನ್ನು ಬರೀರಿ, ನಿಮ್ಮ name as per SLCಯಲ್ಲಿರುವಂತೆ ಬರೀರಿ. ನೆಕ್ಸ್ಟು ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ನಿಮ್ಮ ನೇಮ್ ಯಾವ ರೀತಿಯಾಗಿದೆ ಅದನ್ನು ಆಧಾರ್ ಕಾರ್ಡ್ <clears throat> ನಂಬರನ್ನು ನೀವು ಬರೀಬೇಕಾಗುತ್ತೆ. ಹೀಗಾಗಿ ನೀವು ಆಧಾರ್ ಕಾರ್ಡನ್ನು ತೊಗೊಂಡು ಹೋಗಬೇಕು. ಓಕೆ, SLC marks card ಒಂದು, ಆಧಾರ್ ಕಾರ್ಡ್ ಒಂದು.
ನೆಕ್ಸ್ಟು ನಿಮ್ಮ ಫಾದರ್ ನೇಮು ಗೊತ್ತಿರುತ್ತೆ, ಮದರ್, ಆಮೇಲೆ ಜೆಂಡರ್ ಅಂತೂ ಗೊತ್ತಿರ್ತದೆ, ಕೆಟಗಿರಿ ನಿಮ್ಗೆ ಗೊತ್ತಿರ್ತದೆ, ಯಾವುದಿದೆ ಅದನ್ನು ತುಂಬಿ. ನೆಕ್ಸ್ಟ್ ನೀವೇನೋ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟಾ ಅಂತ ಕೇಳುತ್ತೆ. ಅದು ಅಕಸ್ಮಾತ್ ಎಸ್ ಹಾಕಿದರೆ ಮತ್ತೆ ನೀವು ಅಲ್ಲಿ ನಂಬರನ್ನು ತುಂಬಬೇಕಾಗುತ್ತೆ. ಹೀಗಾಗಿ ಆ ಸರ್ಟಿಫಿಕೇಟನ್ನು ಸಹಿತ ತೊಗೊಂಡೋಗಿ. ಮತ್ತು ಕಲ್ಯಾಣ ಕರ್ನಾಟಕ ಏನಾದರೂ ಇದ್ದರೂ ಅದನ್ನು ಸಹಿತ ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಒಂದು RD ನಂಬರನ್ನು ತುಂಬ್ತಾ ಹೋಗಬೇಕು. ಹೀಗಾಗಿ ನೀವು ಇಲ್ಲಿ SLC marks card, Aadhaar card ಮತ್ತು ನಿಮ್ಮ ಕಾಸ್ಟ್ ರಿಸರ್ವೇಷನ್ಸ್ ಯಾವ ಬರ್ತದೆ ಆ RD ನಂಬರನ್ನ ತೊಗೊಂಡೋಗಿ. ನೆಕ್ಸ್ಟ್ ನಿಮ್ದು ಏನಿದೆ ಅಡ್ರೆಸ್ ಏನಿದೆ ಆ ಅಡ್ರೆಸ್ಸನ್ನು ಬರೀರಿ. ನಿಮಗೆ ಏನಾದರೂ name the nominee for the ಇಡಿಗಂಟು ಅಂತ ಬರುತ್ತೆ. ಈ ಇಡಿಗಂಟು ಅಂತಂದರೆ ಒಂದು ಟೈಪು ಪೆನ್ಷನ್ನಲ್ಲಿ ಲಾಸ್ಟ್ ಹೋಗುವಾಗ ಕೊಡುವಂಥದ್ದು. ಇದು ಯಾರಿಗಾದರೂ ಯಾರಿಗಂದ್ರೆ ನಾಮಿನಿಗೆ ಕೊಡಬೇಕಾ ಅಂತ ಬರುತ್ತೆ. ನಾಮಿನಿ ಅಂತಂದರೆ ಇಲ್ಲಿ ಯಾರಾದರೂ ಮದುವೆ ಆಗಿದ್ದರೆ ತಮ್ಮ ಹೆಂಡತಿ ಹೆಸರು ಅಥವಾ ಗಂಡನ ಹೆಸರನ್ನು ಕೊಡಿ, ಅಥವಾ ಮದುವೆಯಾಗಿ ಹೆಂಡತಿ ಇಲ್ಲ ಅಂತಂದರೆ ಮಕ್ಕಳ ಹೆಸರನ್ನು ಕೊಡ್ಬೋದು. ಇನ್ನು ಮದುವೆ ಆಗದೇ ಇರುವವರು ನಿಮ್ಮ ತಂದೆ ತಾಯಿ ಅಥವಾ ನಿಮಗೆ ಯಾರು ನಿಯರೆಸ್ಟ್ ಇರ್ತಾರೋ ಅವ್ರ ಹೆಸರನ್ನು ಕೊಡ್ಬೋದು. ಯಾಕಂದರೆ ಇಡಿಗಂಟನ್ನು ಲಾಸ್ಟಿಗೆ ಅವರಿಗೆ ಹೋಗುವಂಥದ್ದು, ನಿಮಗೆ ಕೊಡ್ತಾರೆ, ನೀವು ಇರದಿದ್ದರೆ ಅವ್ರಿಗೆ ಕೊಡ್ತಾರೆ ಅಂತ. ನಾಮಿನಿ ನಿಮ್ಮ ಜೊತೆ ಯಾವ ರೀತಿಯಾಗಿ ರಿಲೇಷನ್ಶಿಪ್ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮದರು ಫಾದರು ಅವ್ರು ಏನು ನಿಮಗೆ ಸಂಬಂಧ ಅದನ್ನು ಬರೀಬೇಕು. ನಾಮಿನಿ ಅಡ್ರೆಸ್ಸನ್ನು ಸಹಿತ ಇಲ್ಲಿ ಕರೆಕ್ಟಾಗಿ ಬರೀರಿ. ನೆಕ್ಸ್ಟ್ ನೀವು ಹೋಗುವಾಗ ನೆಕ್ಸ್ಟ್ PG marks ಕಾರ್ಡನ್ನು ತೊಗೊಂಡು ಹೋಗಬೇಕಾಗುತ್ತೆ. PGಯನ್ನು ಸೆಲೆಕ್ಟ್ ಮಾಡಬೇಕು. ಯಾವ PG study ಮಾಡಿದರೆ ಸ್ಪೆಷಲೈಸೇಷನ್ ಅಂತ ಕೇಳುತ್ತೆ. ನೆಕ್ಸ್ಟ್ ಫೋರ್ತ್ ಸೆಮ್ಮು ಅಥವಾ ಥರ್ಡ್ ಸೆಮ್ಮಲ್ಲಿಂದ ಸ್ಪೆಷಲೈಸೇಷನ್ ಸ್ಟಾರ್ಟ್ ಆಗುತ್ತೆ, ಅದನ್ನು ತುಂಬಿ. ಮತ್ತು Select the year of passing your PG degree, ಅದನ್ನು ತುಂಬಿ, ಯಾವ ಯಾವ ವರ್ಷ ತುಂಬಿದ್ದು. ಮತ್ತು ಪರ್ಸೆಂಟೇಜ್ ಆಫ್ ಆಲ್ ಕ್ವಾಲಿಫೈಯಿಂಗ್ ಪರ್ಸೆಂಟೇಜನ್ನು ತುಂಬಿ. Don't enter CGPA system ಅಂತ ಕೊಟ್ಟಿದ್ದಾರೆ. ನೀವು ಡೈರೆಕ್ಟ್ಲಿ ಪರ್ಸೆಂಟೇಜನ್ನು ತುಂಬ್ತಾ ಬರಬೇಕು. ಯಾಕಂದ್ರೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯವರೆಲ್ಲ CGP ಆ ರೀತಿ ಬಂದಿರ್ತದೆ, ಡೈರೆಕ್ಟಾಗಿ ಪರ್ಸೆಂಟೇಜನ್ನು ತುಂಬ್ತಾ ಬರ್ರಿ. MPhil ಮಾಡಿದರೆ ಎಸ್ ಅಂತ ಹಾಕಿ, ಆಮೇಲೆ ಅದು ರಿಜಿಸ್ಟರ್ ನಂಬರ್ ಕೊಡಿ. PhD ಮಾಡಿದ್ರೆ ಎಸ್ ಅಂತ ಹಾಕಿ, ರಿಜಿಸ್ಟರ್ ನಂಬರ್ ಕೊಡಿ. ನೆಟ್ ಸ್ಲೆಟ್ ಆದರೂ ಸಹಿತ ಎಸ್ ಅಂತ ಹಾಕಿ, ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಅದನ್ನು ಸಹಿತ ನಿಮ್ಮ ರಿಜಿಸ್ಟರ್ ನಂಬರು ಅಥವಾ ಪಾಸಿಂಗ್ ಇಯರ್ ಕೇಳುತ್ತೆ, ಅದನ್ನು ಸಹಿತ ನೀವು ಬರೀಬೇಕಾಗುತ್ತೆ. ಓಕೆ, ಇದಾದ ನಂತರ ನೀವೇನಾದರೂ ಎಕ್ಸ್ಪೀರಿಯನ್ಸ್ ಮಾಡಿದರೆ ಈಗ ಏನಾಗುತ್ತೆ, ಕೆಲವೊಂದು ಸರಿ ಹೊಸಬ್ರು ಹೋದ ಸರಿ ಹಾಕಿಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಒಂದು 6 ತಿಂಗಳು ಒಂದು ವರ್ಷ ಮಾಡಿರ್ತಾರೆ. ಅಂಥವ್ರು ಈಗ ಏನಾದರೂ ಹೊಸದಾಗಿ ಅಪ್ಲಿಕೇಶನ್ ಹಾಕುತ್ತಂದ್ರೆ ನಿಮ್ಮದೆಲ್ಲ ಆಡ್ ಸಿಸ್ಟಮಲ್ಲಿ ಎಷ್ಟು ವರ್ಕ್ ಮಾಡಿದ್ರಿ, ಈವನ್ ಸಿಸ್ಟಮಲ್ಲಿ ಎಷ್ಟು ವರ್ಕ್ ಮಾಡಿದ್ರಿ ಅನ್ನೋದನ್ನು ನೀವೆಲ್ಲ ಇಲ್ಲ ಡೀಟೇಲಾಗಿ ತುಂಬಬೇಕಾಗುತ್ತೆ. ನೀವು ಇಯರು, ಮಂತು, ಯಾವ್ಯಾವ ಮಂತು, ಯಾವ್ಯಾವ ಡೇಸ್, ಎಷ್ಟು ಡೇಸ್ ಕೆಲಸ ಮಾಡಿದ್ರಿ ಅವನು ತುಂಬಿಕೊಂಡು ಎಸ್ ಅಂತ ತೊಗೊಂಡು ನೀವು OTPಯನ್ನು ಸಬ್ಮಿಟ್ ಮಾಡಬೇಕು. OTP ಬರುತ್ತೆ, OTPಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ಎಂಟರ್ ಮಾಡಿದ್ಮೇಲೆ ನಿಮ್ಗೆ ಡೈರೆಕ್ಟಾಗಿ ಆಮೇಲೆ ನೀವು ಲಾಸ್ಟಿಗೆ ಏನು ಮಾಡಬೇಕು, ಅಕ್ನಾಲೇಜ್ಮೆಂಟ್ ಏನಿದೆಯಲ್ಲ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹೋಗಬೇಕಾಗುತ್ತೆ. ಹೀಗಾಗಿ ಅರ್ಜಿ ಸಲ್ಲಿಸುವಾಗ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಹೋಗುವಾಗ ಒಂದು SLC marks card, Aadhaar card, ನಿಮ್ಮ ರಿಸರ್ವೇಷನ್ಸ್ ಸರ್ಟಿಫಿಕೇಟ್ಸು, ನೆಕ್ಸ್ಟ್ ನಿಮ್ಮ PG marks cards ಎಲ್ಲ ತೊಗೊಂಡು ಹೋಗ್ಬೇಕು. ನೀವು ನೆಟ್ಟು ಸೆಟ್ಟು MPhil ಆಗಿದ್ದರೆ ಅವನ್ನೆಲ್ಲ ಮಾರ್ಕ್ಸ್ ಕಾರ್ಡ್ ಮತ್ತು ರಿಜಿಸ್ಟ್ರೇಷನ್ ನಂಬರ್ ಬೇಕಾಗುತ್ತೆ, ಅದನ್ನು ತೊಗೊಂಡೋಗಿ. ಮತ್ತು ನೀವು ಎಲ್ಲೆಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಿ ಅದನ್ನು ತೊಗೊಂಡೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ. ನೆಕ್ಸ್ಟ್ ಅವ್ರೇನು ಲಿಸ್ಟ್ ಬಿಡ್ತಾರೋ ಆ ಲಿಸ್ಟ್ ಪ್ರಕಾರ ನೀವು ಸೆಲೆಕ್ಷನ್ ಆಗಿದ್ದರೆ ಕೌನ್ಸಿಲಿಂಗ್ ಎಲ್ಲ ಅಟೆಂಡ್ ಆಗ್ಬೋದಾಗಿದೆ. Okay, thank you.